ಸಿನೆಮಾ, ಟಿವಿ ಸೀರಿಯಲ್ ಇದೆಲ್ಲವೂ ಕೂಡ ಮನರಂಜನೆ ನೀಡುವ ಉದ್ದೇಶದ ಜೊತೆಗೆ ಜನರಿಗೆ ಕೆಲವೊಂದು ಸಂದೇಶ ಕೂಡ ನೀಡುತ್ತದೆ. ಹೀಗಾಗಿ ಇಲ್ಲಿ ಪ್ರಸಾರವಾಗುವ ಸೀನ್ಗಳು ಕೂಡ ಜನರ ಮೇಲೆ ಪ್ರಭಾವವನ್ನು ಕೂಡ ಬೀರ್ತದೆ ಅಂತ ಆರೋಪಿಸಿದ ಮಂಗಳೂರಿನ ವ್ಯಕ್ತಿಯೊಬ್ಬರು ಟಿವಿ ಧಾರಾವಾಹಿಯ ನಟಿ ಮೇಲೆ ದೂರು ನೀಡಿದ್ದಾರೆ. ಇವರ ದೂರಿಗೆ ಸ್ಪಂದಿಸಿರುವಂತಹ ಪೊಲೀಸರು ನಟಿಯಿಂದ ಆಗಿರುವಂತಹ ಕಾನೂನು ಉಲ್ಲಂಘನೆಗೆ 500 ರೂಪಾಯಿ ದಂಡ ವಿಧಿಸಿದ್ದಾರೆ. ಖಾಸಗಿ ಟಿವಿ ವಾಹಿನಿಯೊಂದು ಪ್ರಸಾರ ಮಾಡುವ ಫೇಮಸ್ ಧಾರಾವಾಹಿಯಲ್ಲಿ ನಟಿ ಹಾಗೂ ಬಿಗ್ ಬಾಸ್ ಖ್ಯಾತಿಯ ವೈಷ್ಣವಿ ಗೌಡ ಟ್ರಾಫಿಕ್ ನಿಯಮ ಉಲ್ಲಂಘಿಸಿದರು. ಸಹ ನಟಿಯ ಜೊತೆ ಸ್ಕೂಟರ್ನಲ್ಲಿ ಹೋಗ್ತಾ ಇದ್ದಂತಹ ಸಂದರ್ಭ ವೈಷ್ಣವಿ ಗೌಡ ಹೆಲ್ಮೆಟ್ ಹಾಕಿರಲಿಲ್ಲ ಅನ್ನೋದೇ ಈ ಕೇಸ್ಗೆ ಕಾರಣ. ಈ ಬಗ್ಗೆ ಮಂಗಳೂರು ಪೊಲೀಸರಿಗೆ ದೂರು ನೀಡಿದ್ದ ಎಕ್ಕೂರಿನ ಜಯಪ್ರಕಾಶ್ ಎಂಬುವರು ಕಾನೂನು ಕ್ರಮಕ್ಕೆ ಆಗ್ರಹಿಸಿದ್ರು. ಧಾರಾವಾಹಿಗಳಿಂದ ಜನರು ಪ್ರಭಾವಿತರಾಗುವ ಕಾರಣ ಇದು ಜನರಿಗೆ ತಪ್ಪು ಸಂದೇಶ ನೀಡುತ್ತದೆ ಅನ್ನೋದು ಇವರ ವಾದವಾಗಿತ್ತು. ಹೀಗಾಗಿ ಪೊಲೀಸರ ಬೆನ್ನು ಬಿಡದೆ ಕಾಡಿದ್ದ ಜಯಪ್ರಕಾಶ್ ಎಕ್ಕೂರು ಅವರ ಪ್ರಯತ್ನಕ್ಕೆ ಯಶಸ್ಸು ಸಿಕ್ಕಿದೆ. ಮಂಗಳೂರಿನಲ್ಲಿ ದಾಖಲಿಸಿದ ಕೇಸ್ ಫಾಲೋಅಪ್ ಆಗಿ ಬೆಂಗಳೂರಿನ ರಾಜಾಜಿನಗರ ಪೊಲೀಸರು ವೈಷ್ಣವಿ ಗೌಡ ಅವರಿಂದ 500 ರೂಪಾಯಿ ದಂಡ ವಸೂಲಿ ಮಾಡಿದ್ದಾರೆ. ಈ ಬಗ್ಗೆ ದೂರು ನೀಡಿದ್ದ ಜಯಪ್ರಕಾಶ್ ಎಕ್ಕೂರು ಮಾಹಿತಿ ನೀಡಿದ್ದಾರೆ.
ಜೀ ಕನ್ನಡ ಚಾನಲ್, ಅದರಲ್ಲಿ ಒಂದು ಧಾರಾವಾಹಿ ಬರ್ತಾಯಿತ್ತು Seetha Raama ಅಂತೇಳಿ. ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ನನಗೆ ನೋಡಲಿಕ್ಕೆ ಸಿಕ್ಕಿತು ಆ ಧಾರಾವಾಹಿ. ಆ ಧಾರಾವಾಹಿಯ ದೃಶ್ಯದಲ್ಲಿ ಇಬ್ಬರು ಡ್ರೈವಿಂಗ್ ಮಾಡಿ ಹೋಗ್ತಾರೆ, ಟೂ ವೀಲರಲ್ಲಿ ಡ್ರೈವಿಂಗ್ ಮಾಡ್ತಾ ಹೋಗ್ತಾ ಇದ್ದಾರೆ. ಅದರಲ್ಲಿ ಒಬ್ಬರು ಡ್ರೈವಿಂಗ್ ಮಾಡುವವರು ಹೆಲ್ಮೆಟ್ ಹಾಕಿದ್ದಾರೆ, ಮತ್ತೊಬ್ಬರು ಹಾಕಿರಲಿಲ್ಲ. ಪಿಲಿಯನ್ ಅವರು ಹಾಕಿರಲಿಲ್ಲ ಹೆಲ್ಮೆಟ್. ಈ ದೃಶ್ಯ ಮಾಧ್ಯಮ ಅನ್ನೋದು ಬಹಳ ಪ್ರಬಲ ಮಾಧ್ಯಮ. ಆದ್ದರಿಂದ ತುಂಬ ತುಂಬ ಪ್ರಭಾವ ಬೀರ್ತದೆ ನೋಡುಗರಿಗೆ, ವೀಕ್ಷಕರಿಗೆ ತುಂಬ ಪ್ರಭಾವ ಬೀರ್ತದೆ. ಆದ್ದರಿಂದ ಈ ಹೆಲ್ಮೆಟ್ ಹಾಕದ ಇರುವ ಕಾರಣ ಅದನ್ನು ನೋಡುವವರು ಕೂಡ, ನಾವು ಕೂಡ ಹಾಕದಿದ್ದರೆ, ಹೆಲ್ಮೆಟ್ ಹಾಕದಿದ್ದರೆ ಏನಾಗೋದಿಲ್ಲ ಅಂಥೇಳಿ ಅಂಥದ್ದೊಂದು ಭಾವ ಮೂಡ್ತದೆ ಜನರಿಗೆ ಅಂಥೇಳಿ. ಒಂದು ಸರಿಯಾದ ದಾರಿ ಅಂತೇಳಿದರೆ ಈ ಬಗ್ಗೆ ದೂರು ಕೊಡೋದು. ಆದ್ದರಿಂದ ಮಂಗಳೂರಿನ ಪೊಲೀಸ್ ಕಮಿಷನರ್ಗೆ ನಾನು 24/8/2023ರಂದು ಒಂದು ದೂರು ಕೊಡ್ತೇನೆ. ಇದೊಂದು ಸಂದೇಶ ಹೋಗಬೇಕು, ಯಾರು ಧಾರಾವಾಹಿ ಮಾಡ್ತಾರೆ ಅಥವಾ ಸಿನಿಮಾ ಮಾಡ್ತಾರೆ, ಇಂತಹ ತಪ್ಪು ಸಂದೇಶಗಳು ಜನರಿಗೆ ಕೊಡುವುದು ಸರಿಯಲ್ಲ, ಆದ್ದರಿಂದ ಅವರ ಮೇಲೆ ಕೇಸ್ ದಾಖಲಿಸಬೇಕು, ಅವರಿಗೆ ದಂಡ ಹಾಕಬೇಕು ಅಂತೇಳಿ ನಾನು ಆ ದಿವಸ ಕಮಿಷನರ್ಗೆ ದೂರು ಕೊಡ್ತೇನೆ. ಅಲ್ಲಿನ ದೂರು ಕಂಕನಾಡಿ ಸ್ಟೇಷನ್ಗೆ ಬರ್ತದೆ, ಕಂಕನಾಡಿ ಟ್ರಾಫಿಕ್ ಸ್ಟೇಷನ್ಗೆ ಬರ್ತದೆ. ಮತ್ತು ಕಂಕನಾಡಿ ಟ್ರಾಫಿಕ್ ಸ್ಟೇಷನಿಂದ ಅಲ್ಲಿ ಗೋಪಾಲ್ ಕೃಷ್ಣ ಭಟ್ ಅಂತೇಳಿ ಭಟ್ರು ಅವರು SI ಆಗಿರ್ತಾರೆ, ಅವರು ಕೂಡ ಅವರ ಹತ್ರ ನಾನು ಮಾತಾಡ್ತಾ ಇರ್ತೇನೆ. ಆನಂತರ ಅವರು ಹೇಳ್ತಾರೆ, ಈ ದೂರು ಬೆಂಗಳೂರಿಗೆ ಅನ್ವಯ ಆಗುವುದರಿಂದ, ಬೆಂಗಳೂರಿನ ರಸ್ತೆಯಲ್ಲಿ ಆ ಪ್ರಕರಣ ಆಗಿರುವುದರಿಂದ ಅದು ನಂದಿನಿ ಲೇಔಟ್ ಠಾಣೆಗೆ ವರ್ಗಾವಣೆಗೊಂಡಿದೆ ಅಂತೇಳಿ. ಆನಂತರ ನಾನು ನಂದಿನಿ ಲೇಔಟ್ ಠಾಣೆಗೆ ಮತ್ತೆ ಸಂಪರ್ಕಿಸಿದಾಗ ಅವರು ಹೇಳ್ತಾರೆ, ರಾಜಾಜಿನಗರದಲ್ಲಿ ಇದು ರಾಜಾಜಿನಗರಕ್ಕೆ ವರ್ಗಾವಣೆ ಆಗಿದೆ, ನೀವು ಅಲ್ಲಿ ವಿಚಾರಿಸಿ ಅಂತೇಳಿ. ಮತ್ತು ನಾನು ನಿರಂತರ ಸಂಪರ್ಕದಲ್ಲಿರ್ತೇನೆ ರಾಜಾಜಿನಗರದ ಪೊಲೀಸರೊಂದಿಗೆ. ಆನಂತರ ಮೊನ್ನೆ 10ನೇ ತಾರೀಕು, ಮೇ 10ನೇ ತಾರೀಕಿಗೆ ನನಗೆ ರಶೀದಿ ಬರ್ತದೆ, ನಾವು ದಂಡ ವಸೂಲಿ ಮಾಡಿದ್ದೇವೆ ಸಂಬಂಧಪಟ್ಟವರಿಂದ ಅಂತೇಳಿ.
ಆಗ ನನಗೆ ಒಂದಷ್ಟು ಖುಷಿ ಆಗ್ತದೆ. ನನ್ನ ಒಬ್ಬ ಜನಸಾಮಾನ್ಯ ಕೂಡ, ಸಾಮಾನ್ಯರಲ್ಲಿ ಸಾಮಾನ್ಯ ಕೂಡ ಕೊಟ್ಟ ದೂರಿಗೆ ಸ್ಪಂದನೆ ಆಗಿದೆ, ಅವರಿಗೆ ದೂರಿಗೆ ದಂಡ ಬಿದ್ದಿದೆ. ಆದ್ದರಿಂದ ಇನ್ನೊಂದಿಷ್ಟು ಜನರಿಗೆ, ಬೇರೆ ಚಾನಲ್ನವರಿಗೆ ಅಥವಾ ಬೇರೆ ಬೇರೆ ಧಾರಾವಾಹಿಯ ನಿರ್ಮಾಪಕರಿಗೆ ಇದೊಂದು ಪಾಠ ಆಗ್ಬೋದು ಅಂತೇಳಿ ನನಗೆ ತುಂಬ ಖುಷಿಯಾಯಿತು.